ಕನಕದಾಸರಿಗೆ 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 ಜಯವಾಗಲಿ.
ಜಯವಾಗಲಿ, ಕನಕದಾಸರಿಗೆ ಜಯವಾಗಲಿ, ಕನಕದಾಸರಿಗೆ.
ಏನು ಮಾಡುತ್ತಿರುವಿರಿ ನೀವು?
ಯಾಕೆ?
ಇವತ್ತು ಮೇ 4ನೇ ತಾರೀಕು. ಅದಕ್ಕೆ ನಮ್ಮ ಕನಕ ಗುರುವಿನ ಮೆರವಣಿಗೆಯನ್ನು ನಾವು ಆಚರಣೆ ಮಾಡುತ್ತಿದ್ದೇವೆ ರೆಡ್ಡಿ.
ಯಾರನ್ನು ಕೇಳಿ ನೀವು ನಮ್ಮೂರಿನಲ್ಲಿ ಕನಕ ಜಯಂತಿಯನ್ನು ಆಚರಣೆ ಮಾಡುತ್ತಿದ್ದೀರಿ?
ಯಾರನ್ನು ಯಾಕ ಕೇಳಬೇಕು ರೆಡ್ಡಿ? ನಮ್ಮ ಧರ್ಮದ ಗುರುವಿನ ಹಬ್ಬ ಮಾಡುವುದು ನಮ್ಮ ಧರ್ಮ.
ಧರ್ಮ? ಲೇ, ನಿನ್ನ ಧರ್ಮದಾಗಿ ನಡೆಯುವುದಕ್ಕೆ ನಾನು ಬಿಡುವುದಿಲ್ಲ.
ಬಿಡುವುದಿಲ್ಲ ರೆಡ್ಡಿ. ನಮ್ಮ ಧರ್ಮದ ಹಬ್ಬವನ್ನು ನಾವು ಮಾಡುವುದಕ್ಕೆ ಬಿಡುವುದಿಲ್ಲ ಎಂದು ಬಗಳುವುದಕ್ಕೆ ಏ ಬಚ್ಚ, ನೀನ್ಯಾವನಲೇ ಕಟ್ಟನ ಮಗನೇ? ನಿಲ್ಲಲೆ.
ಏನಂದಲ ಮಗನ ರಾಯ, ಈ ಊರಿಗೆ ಅನ್ನ ಹಾಕುತ್ತಿರುವ ಈ ವೆಂಕಟರೆಡ್ಡಿಗೆ
ನೀನ್ಯಾರೆಂದು ಕೇಳುವಷ್ಟು ಸೊಕ್ಕು ಬಂದಿದ್ದ ಮಗನೇ? ಒಳ್ಳೆಯ ಮಾತಿನಿಂದ ಹೇಳುತ್ತೇನೆ ಕೇಳು. ಈ ಮೆರವಣಿಗೆ ಇಲ್ಲಿಗೆ ನಿಲ್ಲಿಸಿದರೆ ಸರಿ, ಇಲ್ಲದಿದ್ದರೆ
ನಾನು ಹೇಳುತ್ತೇನೆ ಕೇಳಿ, ಇಲ್ಲಿಗೆ ಈ ಮೆರವಣಿಗೆ ನಿಲ್ಲಿಸಿ ಬಿಡಿ.
ಬನ್ನಿ ರೆಡ್ಡಿ ಅವರೇ, ತಮ್ಮ ಸಮಾಜದ ಗುಂಪನ್ನು ಕಟ್ಟಿಕೊಂಡು ಮುಂದೆ ನಿಂತು ಮಾತನಾಡುತ್ತಿರುವ ಈ ವೀರನಿಗೆ ಮುಂದೊಂದು ದಿನ ಗತಿ ಕಾಣಿಸನಂತೆ.
ಏನಂದಲ ಮಗನೇ ಪ್ರಶಾಂತ, ಕಂಡವರಲ್ಲಿ ಕಂಡವರಲ್ಲಿ ಕನಕನಾಗಿ, ಕಂಡವರಲ್ಲಿ ಕನಕನಾಗಿ, ಭಕ್ತಿಯಲ್ಲಿ ದಾಸನಾಗಿ, ಬಂಗಾರದ ಮೂರ್ತಿಯನ್ನು ಕೀರ್ತಿ ಪಡೆದ ಈ ನಮ್ಮ ಗುರುವಿನ ಜೈಕಾರಕ್ಕೆ ಧಿಕ್ಕಾರ ಎಂದು ಬೊಗಳುವೆ ಸುವರ್ಗಿ ಬಚ್ಚ. ನಿನ್ನಲ್ಲಿ ಆ ತಾಕತ್ತಿದ್ದರೆ ಈ ಒಂದು ಕೂದಲ ನಡಗಿಸಲು ನೋಡೋಣ ಬಚ್ಚ.
ಏನಂದರ ಮಗನ ರಾಯ? ಏನಂದರ ಮಗನ ರಾಯ?
ಏ ರೆಡ್ಡಿ! ಮರ್ಯಾದೆ ಕೊಟ್ಟು ಮರ್ಯಾದೆಯನ್ನು ತೆಗೆದುಕೊಳ್ಳುವುದನ್ನು ಕಲಿತುಕೋ. ನೀನು ಒಬ್ಬನನ್ನು ಎದುರಾಕಿಕೊಂಡರೆ ಉಳಿಯಬಹುದು, ಆದರೆ ಒಂದು ಸಮಾಜವನ್ನು ಎದುರಾಕಿಕೊಂಡರೆ, ಅದರಲ್ಲಿ ಈ ಕುರುಬ ಸಮಾಜವನ್ನು ಎದುರಾಕಿಕೊಂಡರೆ, ನೀನು ಸತ್ತ ಮೇಲೆ ನಿನ್ನ ಸಮಾಧಿ ಮಾಡುವುದಕ್ಕೂ ಸಹಿತ ಜಾಗ ಸಿಗುವುದಿಲ್ಲ ಮಗನೇ. ಇದನ್ನು ಮಾತ್ರ ಮರೆಯಬೇಡ. ಏ ರಾಯ! ಏ ವೀರ! 100 ಎಕರೆ ಜಮೀನ್ದಾರನಾದ ಈ ವೆಂಕಟರೆಡ್ಡಿಗೆ ಸಮಾಧಿಗೆ ಜಾಗ ಸಿಗಲಿಲ್ಲವೆಂದು ಚಾಲೆಂಜ್ ಆಗಿ ಮಾತನಾಡಿದ್ಯಾ ಕಟ್ಟ ನನ್ನ ಮಗನೇ?
ಲೇ ರೆಡ್ಡಿ! ನಮ್ಮ ಮುಂದೆ ಚಾಲೆಂಜ್ ಮಾಡಿ ಸವಾಲ್ ಹಾಕಿ ನಿಲ್ಲಬೇಡಲ ಬಚ್ಚ. ನಿನ್ನಲ್ಲಿ ಆ ತಾಕತ್ತು ಎಂಬುದಿದ್ದರೆ ಈ ರಾಯಣ್ಣನ ಎದೆಗೆ ಎದೆ ಕೊಟ್ಟು ಸೆಡ್ಡು ಹೊಡೆದು ಓಡಾಡಲೇ ಬಚ್ಚ.
ಏ ರೆಡ್ಡಿ, ಒಳ್ಳೆಯ ಮಾತಿನಿಂದ ಜನರ ಕೈಯಲ್ಲಿ ಚಪ್ಪಲಿ ಕಲ್ಲು ಬರಕ್ಕಿನ ಮುಂಚೆ ಇದಕ್ಕೆ ಅಡ್ಡಿ ಮಾಡದೆ ಮರ್ಯಾದೆಯಿಂದ ಹೊರಟು ಹೋಗು. ಇಲ್ಲದಿದ್ದರೆ ರೊಚ್ಚಿಗೆದ್ದ ಜನ ನಿನ್ನನ್ನು ಕೊಚ್ಚಾಕದು ಬಿಡಲಾರರು ರೆಡ್ಡಿ.
ಕೊಚ್ಚಿ ಹಾಕದೆ ಬಿಡಲಾರರು.
ಲೇ ಬೀರ! ಜನ ನನ್ನನ್ನು ಕೊಚ್ಚಿ ಹಾಕುತ್ತಾರೆಂದು ಎಚ್ಚರಿಲ್ಲದಂತೆ ಹುಚ್ಚನಂತೆ ಮಾತನಾಡಿ ಈ ವೆಂಕಟರೆಡ್ಡಿ ಆತ್ಮಕ್ಕೆ ಕಿಚ್ಚನ್ನಿಟ್ಟೆಯ ಮಗನೇ. ಕುರಿಯಂತೆ ಮಬ್ಬಾಗಿ ಕೇಳಿಕೊಂಡಿರುವ ಈ ಊರಿನ ಜನರಿಗೆ ಜಾತಿಯ ಬೀಜವನ್ನು ಅರೆದು ಕುಡಿಯಿಸಿ ನಿಮ್ಮದೇ ಸಾಮ್ರಾಜ್ಯವನ್ನು ಕಟ್ಟುತ್ತಿರುವಿರಲ್ಲ, ಆ ನಿಮ್ಮ ಸಾಮ್ರಾಜ್ಯವನ್ನು ನಾ ಮೆಟ್ಟುವ ಮೆಟ್ಟನ್ನಾಗಿ ಮೆಟ್ಟಿ ನೆಲಕ್ಕೆ ಬೀಳಲಿಲ್ಲ. ನನ್ನ ಹೆಸರು ಸಾಕ್ಷಾತ್ ಶಿವನಿಂದ ಬಿರುದು ಪಡೆದ ವೆಂಕಟರೆಡ್ಡಿನೇ ಅಲ್ಲ. ಪ್ರಶಾಂತ, ಏ ಪ್ರಶಾಂತ!
ಬನ್ನಿ ರೆಡ್ಡಿ ಅವರೇ, ತಮ್ಮ ಸಮಾಜದ ಗುಂಪನ್ನು ಕಟ್ಟಿಕೊಂಡು ಉಂಡನಂತೆ ಮಾತನಾಡುತ್ತಿರುವ ಈ ವೀರನಿಗೆ ಮುಂದೊಂದು ದಿನ ಗತಿ ಕಾಣಿಸೋಣಂತೆ.
ನೋಡಿದೀಯ ರಾಯಣ್ಣ, ಈ ಕಪಟಿಯರ ಕುತಂತ್ರವನ್ನು? ನಮ್ಮೂರಿನಲ್ಲಿ ತಾವು ಏನು ಮಾಡಿದರೂ ನಾವು ಸುಮ್ಮನಿರಬೇಕು. ಆದರೆ ನಾವು ಮುಂದೊಂದು ಕೆಲಸ ಮಾಡಲು ಹೋದರೆ ಈ ರೀತಿ ಅಡ್ಡವಾಗಿ ಬರ್ತಾರೆ ಆ ಬಡ್ಡಿಯ ಸೂಳೆ ಮಕ್ಕಳು.
ವೀರಪ್ಪ, ಅದಕ್ಕೇನು ನೀನು ಚಿಂತೆ ಮಾಡಬೇಡ. ಸರ್ವ ಜಾತಿಯಲ್ಲಿ ಒಂದೇ ಎಂಬುವ ಆ ರೆಡ್ಡಿ ಕೆಟ್ಟ ಮಾತನಾಡಿ ಕುಟಿಸಿ ಹೋದ ಅವನ ಸಕ್ಕನ್ನೇ ಮುರಿದು ಸರ್ವ ಜಾತಿಯಲ್ಲಿ ಒಂದೇ ಎಂಬ ಮನೋಭಾವನೆಯನ್ನು ಆ ರೆಡ್ಡಿ ಆತ್ಮದಲ್ಲಿ ತುಂಬೋಣ. ಬಾ ಬೀರಪ್ಪ, ಹೋಗೋಣ.
ಲೇ ರೆಡ್ಡಿ, ನೀನು ಯಾರನ್ನು ಎದುರಾಕಿಕೊಂಡರೆ ಈ ಕುರುಬರನ್ನು ಎದುರಾಕಿಕೊಳ್ಳಬೇಡ.
ಕನಕದ.
ಯಾಕೆಂದರೆ ಧರ್ಮದಿಂದ ಬಂದರೆ ಇಟಿಗಿ ಧರ್ಮವಾಗಿ ಆಶೀರ್ವಾದ.